ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ಸಮಸ್ತ ಪ್ರಗತಿ ಟಿವಿ ವೀಕ್ಷಕರಿಗೆ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ಅಕ್ಷಯ ತೃತೀಯ ಅಂದ್ರೆ ಈ ದಿನ ಸಮೃದ್ಧಿ, ಸಂತೋಷ ತರುವಂತಹ ದಿನ, ಹಾಗೆ ಅದೃಷ್ಟದ ದಿನ ಕೂಡ ಆಗಿರುತ್ತೆ. ಸೊ ಈ ಒಂದು ದಿನ ಎಲ್ಲರೂ ಕೂಡ ಖುಷಿಯಿಂದ ಖರೀದಿಗೆ ಮುಗಿ ಬಿದ್ದಿರ್ತೀರಾ. ಅಕ್ಷಯ ಅಂದ್ರೆ ಕ್ಷೀಣಿಸದ್ದು, ಕ್ಷೀಣವಾಗದ್ದು ಅಂತ ಹೇಳಿ ಕೂಡ ಕರೀತಾರೆ. ಹಾಗೆ ಈ ದಿನ ಮಾಡುವಂತಹ ದಾನ ಧರ್ಮಗಳು ಕೂಡ ಒಳ್ಳೆಯ ಫಲವನ್ನ ಲಭಿಸುತ್ತೆ ಅಂತ ಹೇಳಿ ಹಿಂದಿನಿಂದಲೂ ಕೂಡ ಒಂದು ನಂಬಿಕೆ ಇರುವಂತದ್ದು. ಹಾಗೆ ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ ಅಕ್ಷಯ ತೃತೀಯ ವಿಚಾರದ ಬಗ್ಗೆ ಸಾಕಷ್ಟು ಮಾಹಿತಿಗಳು, ಜೊತೆಗೆ ದ್ವಾದಶ ರಾಶಿಯ ಫಲಾಫಲ, ಪಂಚಾಂಗ, ತಿಥಿಯನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಖ್ಯಾತ ಜ್ಯೋತಿಷ್ಯ ವಾಸ್ತು ತಜ್ಞರಾದ ಮಂಜುನಾಥ್ ಗುರೂಜಿಗಳು ಇದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಪ್ರಿಯಂಗು ಕಲಿಕಾ ಶಾಮಂ ರೂಪೇಣ ಪ್ರೀತಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ.
ಗುರುಜಿ, ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು ಗುರುಜಿ.
ತಮಗೂ ಕೂಡ ಮತ್ತು ಸಮಸ್ತ ಪ್ರಗತಿ ಟಿವಿ ವಾಹಿನಿ ಮತ್ತು ರಾಜ್ಯದ ಎಲ್ಲ ಜನತೆಗೂ ಅಕ್ಷಯ ತೃತೀಯದ ಶುಭಾಶಯಗಳು.
ಗುರುಜಿ, ಇವತ್ತಿನ ಪಂಚಾಂಗ ಮತ್ತೆ ತಿಥಿಯನ್ನ ನೋಡ್ತಾ ಹೋಗೋಣ.
ನೋಡಿ, ಇವತ್ತು ತುಂಬ ವಿಶೇಷವಾಗಿ ಅಕ್ಷಯ ತೃತೀಯ ದಿನ 30 ಏಪ್ರಿಲ್ 2025 ತೃತೀಯ ತಿಥಿ ಅಂತ ಹೇಳ್ತೀವಿ. ಶುಕ್ಲ ಪಕ್ಷ, ರೋಹಿಣಿ ನಕ್ಷತ್ರ ಮತ್ತು ತುಂಬ ವಿಶೇಷವಾದ ಶೋಭಾನ ಯೋಗ ಅಂತ ಹೇಳ್ತೀವಿ. ವಾರ ಬಂದು ಬುಧವಾರ. ಬೆಂಗಳೂರಿನ ಕಾಲಮಾನದಲ್ಲಿ ಸೂರ್ಯೋದಯ ಬೆಳಗಿನ ಜಾವ 6 ಗಂಟೆಗೆ ಆಗ್ತಾ ಇರುವಂಥದ್ದು. ಸೂರ್ಯಾಸ್ತ ಬಂದು 6:30 ನಮ್ಮ ಕರ್ನಾಟಕ ರಾಜ್ಯದ ಒಂದು ಸಂಬಂಧಪಟ್ಟ ಹಾಗೆ ನೋಡ್ತೀವಿ. ಆಮೇಲೆ ಇವತ್ತು ಮುಹೂರ್ತ ಭಾಗದಲ್ಲಿ ಶುಭವಾದ ದಿನದಲ್ಲಿ ಅತ್ಯಂತ ಮುಹೂರ್ತ ಯಾವುದನ್ನಾದರೂ ಫಾಲೋ ಮಾಡ್ಬೋದು, ತುಂಬ ಶುಭ ಇರುತ್ತೆ. ಆದರೆ ಸ್ವಲ್ಪ ಮುಹೂರ್ತಗಳು ಅಂತಂದರೆ ಈಗ ರಾಹುಕಾಲ ಅದರದ್ದು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಆ ವಿಚಾರವಾಗಿ ನೋಡಿದ್ರೆ 12:17 1:51 ರಾಹುಕಾಲ, ಯಮಗಂಡ ಕಾಲ 7:35 9:09 ಅಂತ ಹೇಳ್ತೀವಿ. ಗುಳಿಕ ಕಾಲ ಅಥವಾ ಗುಳಿಕ ಸಮಯ 10:43 12:17 ಅಂತ ನೋಡ್ತೀವಿ. ಮತ್ತು ಇವತ್ತಿನ ಒಂದು ಅಭಿಜಿತ ಮುಹೂರ್ತ, ಅಭಿಜಿತ ಲಗ್ನ 11:52 12:42 ಆಗಿರುವಂಥದ್ದು.
ಓಕೆ, ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿಸ್ಕೊಟ್ಟಿದ್ದೀರಾ. ಅಕ್ಷಯ ತೃತೀಯ ಅಂದ ತಕ್ಷಣ ನಮ್ಮ ವೀಕ್ಷಕರಲ್ಲಿ ಸಾಕಷ್ಟು ಪ್ರಶ್ನೆಗಳಿರುತ್ತೆ ಗುರುಜಿ. ಈ ದಿನದ ಒಂದು ಪೂಜಾ ವಿಧಿವಿಧಾನ ಹೇಗೆ, ಪೂಜಾ ಸಮಯ ಹೇಗಿರುತ್ತೆ, ಯಾವಾಗ ಪೂಜೆ ಮಾಡ್ಬೇಕು, ಯಾವ ರೀತಿ ಪೂಜೆ ಮಾಡ್ಬೇಕು, ಹಾಗೆ ಈ ದಿನ ನಾವು ಮಾಡ್ಬೇಕಾಗಿರುವಂತಹ ಕೆಲಸ ಏನು, ಹೀಗೆ ಸಾಕಷ್ಟು ಪ್ರಶ್ನೆಗಳು ಕೂಡ ಇರುತ್ತೆ. ಗುರೂಜಿಗಳು ಕೂಡ ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ತಿಳಿಸ್ತಾರೆ. ಅದಕ್ಕೂ ಮುಂಚೆ ನಾವು ದ್ವಾದಶ ರಾಶಿಗಳ ಫಲಾಫಲವನ್ನ ನೋಡ್ತಾ ಹೋಗೋಣ. ಗುರುಜಿ, ಇವತ್ತಿನ ದಿನದ ಮೇಷರಾಶಿಯ ದಿನ ಹೇಗಿದೆ ಗುರುಜಿ?
ಹೆಚ್ಚು ಸಂಗಾತಿಯೊಂದಿಗೆ ಮತ್ತು ಮನೆಯ ಒಂದು ಕುಟುಂಬ ಸದಸ್ಯರೊಂದಿಗೆ ಕಾಲ ಕಳೆಯುವಂಥ ದಿನ ಇವತ್ತಾಗಿರುವಂಥದ್ದು. ಒತ್ತಡ ಸಹಿತವಾಗಿರುವಂಥ ದಿನ. ಆರಾಮವಾಗಿ ಮನೆಯವರ ಜೊತೆ ಖುಷಿಯಿಂದ ಕಳೆಯುವಂಥ ಸಮಯ ಮೇಷರಾಶಿಯವರದ್ದು ಇವತ್ತಿನ ಶುಭ ದಿನವಾಗಿರುವಂಥದ್ದು.
ಖುಷಿಯ ದಾಯಕವಾದಂತಹ ದಿನ, ಶುಭದಾಯಕವಾದಂತಹ ದಿನ ಮೇಷರಾಶಿಯವರು ಇವತ್ತಿನ ದಿನ ತಮ್ಮದಾಗಿಸ್ಕೊಳ್ತಾರೆ ಅಂತ ತಿಳಿಸ್ತಾ ಗುರುಜಿ, ಮುಂದಿನ ರಾಶಿ ವೃಷಭ ರಾಶಿ.
ಬಿಡುವಿರದ ಕಾರ್ಯಕ್ರಮ ಹೊರತಾಗಿ ಕೂಡ ಆರೋಗ್ಯ ತುಂಬ ಚೆನ್ನಾಗಿರುತ್ತದೆ ಮತ್ತು ನಿಮ್ಮ ಬದುಕನ್ನು ನಗುವಿನಿಂದ ತೆಗೆದುಕೊಳ್ಳುವುದರಿಂದ ಯಾವುದೇ ಗಂಭೀರ ಸಮಸ್ಯೆಗಳು ನಿಮಗೆ ಕಾಡುವುದಿಲ್ಲ. ದಿನ ಖುಷಿದಾಯಕವಾಗಿರುವಂಥದ್ದು.
ವೃಷಭ ರಾಶಿಯ ವಿಚಾರದ ಬಗ್ಗೆ ಕೂಡ ತಿಳಿದುಕೊಂಡ್ವಿ ಗುರುಜಿ. ಇನ್ನು ಮುಂದಿನ ರಾಶಿ ಮಿಥುನ ರಾಶಿ.
ಇಂದು ನೀವು ಆರಾಮವಾಗಿರಿ, ವಿಶ್ರಾಂತಿ ಪಡೆದುಕೊಳ್ಳಿ, ಆನಂದಿಸುವ ಮತ್ತು ಆಸಕ್ತಿದಾಯಕ ವಿಷಯಗಳಲ್ಲಿ ಹೆಚ್ಚು ನಿಮ್ಮ ಸಮಯವನ್ನು ತೊಡಗಿಸಿಕೊಳ್ಳುತ್ತೀರಾ. ಅದರಿಂದ ನಿಮ್ಮ ದಿನ ಶುಭವಾಗುತ್ತದೆ.
ಮಿಥುನ ರಾಶಿಯವರ ಇವತ್ತಿನ ಬುಧವಾರದ ದಿನ ಹೇಗಿದೆ ಅಂತ ಹೇಳಿ ತಿಳಿದುಕೊಂಡ್ವಿ ಗುರುಜಿ. ಮುಂದಿನ ರಾಶಿ ಕರ್ಕಾಟಕ ರಾಶಿ.
ನಿಮ್ಮ ಆರೋಗ್ಯ ಸುಧಾರಿಸುವುದನ್ನು ಪ್ರಾರಂಭಿಸಲು ಇವತ್ತು ತುಂಬ ಅತ್ಯುತ್ತಮ ದಿನ. ಹೊಸ ಒಂದು ವ್ಯಾಯಾಮ ಪ್ರಾರಂಭ ಮಾಡಬೇಕಾದ್ರೆ, ಹೊಸದೊಂದು ವಿಚಾರದಲ್ಲಿ ಪ್ರಾರಂಭ ಮಾಡಬೇಕಂದ್ರೆ ನಿಮಗೆ ಕರ್ಕಾಟಕ ರಾಶಿಯವರಿಗೆ ತುಂಬ ಒಳ್ಳೆಯ ದಿನ ಅಂತ ಹೇಳ್ತೀವಿ.
ಕರ್ಕಾಟಕ ರಾಶಿಯವರ ವಿಚಾರದ ಬಗ್ಗೆನೂ ಕೂಡ ನಾವು ತಿಳಿದುಕೊಂಡಿದ್ವಿ ಗುರುಜಿ. ಮುಂದಿನ ರಾಶಿ ಸಿಂಹ ರಾಶಿಯವರಿಗೆ ಇವತ್ತಿನ ಬುಧವಾರದ ದಿನ ಫಲಾಫಲಗಳು ಹೇಗಿದೆ ಗುರುಜಿ?
ಸಿಂಹರಾಶಿಯ ಜಾತಕಸ್ಥರಿಗೆ ನಿಮ್ಮ ಸಂತಾನದ ಒಂದು ಸಾಧನೆ ಅಂದರೆ ನಿಮ್ಮ ಮಕ್ಕಳ ಸಾಧನೆ ನಿಮಗೆ ಅಪಾರ ಸಂತೋಷವನ್ನು ನೀಡುವಂಥ ದಿನ. ಮತ್ತೆ ಇವತ್ತಿನ ದಿನ ಒಳ್ಳೆಯ ಸುಸಂದರ್ಭ ಹೂಡಿಕೆ ಮಾಡುವಂಥ ದಿನ ಸಿಂಹರಾಶಿಯವರಿಗೆ ಆಗಿರುವಂಥದ್ದು.
ಸಿಂಹ ರಾಶಿಯವ್ರಿಗೆ ಕೂಡ ಒಳ್ಳೇದಾಗ್ಲಿ ಗುರುಜಿ. ಆಗ್ಲೇ ನೀವು ಹೇಳ್ದಾಗೆ ಅಕ್ಷಯ ತೃತೀಯ ಅಂದ್ರೆ ಈ ದಿನ ನಾವೇನೇ ಒಳ್ಳೆ ಕೆಲಸ ಮಾಡಿದ್ರು ಕೂಡ ಅದು ಒಳ್ಳೇದಾಗುತ್ತೆ. ಇದಕ್ಕೆ ಏನು ಒಂದು ಸಮಯ, ಪ್ರಶಸ್ತಿಯವಾದಂತಹ ಒಂದು ಸಮಯ ಅಂತ ಹೇಳಿ ತಿಳಿಸೋದಾದ್ರೆ ಯಾವ ಒಂದು ಸಮಯ ಗುರುಜಿ?
ನೋಡಿ, ಯಾವುದೇ ಒಂದು ಕ್ಷಯವಾಗದಿರೋದೇ ಅಕ್ಷಯ ಅಂತ ನಾವು ತುಂಬ ವಿಶೇಷವಾಗಿ ನೋಡ್ತಾ ಬರ್ತೀವಿ. ಇವತ್ತಿನ ಯಾವುದೇ ಹೊಸ ಕೆಲಸ ಕಾರ್ಯಗಳು ಮಾಡಬೇಕು ಅಂತಂದರೆ ಒಂದು ಅಮೃತ ಸಿದ್ಧಿ ಯೋಗ ಅಂತ ಬರುತ್ತೆ. ಆ ಒಂದು ಸಮಯ ಇವತ್ತಿನ ಬೆಳಗಿನ ಜಾವ ಅಂದರೆ ಬೆಳಗಿನ ಸಮಯದಲ್ಲಿ ಒಂದು ಸೂರ್ಯೋದಯದ ಸಮಯದಲ್ಲಿ ಇರುವಂಥದ್ದು. ಅದಲ್ದಿರ ವಿಶೇಷ ಸಮಯ ಅಂದರೆ ಏನಾದರೂ ಒಂದು ಖರೀದಿ ಅಂತ ಒಂದು ಮಾಡಬೇಕಾದ್ರೆ, ಹೊಸ ಸಂದರ್ಭ ಪ್ರಾರಂಭ ಮಾಡಬೇಕಾದ್ರೆ ಬೆಳಗಿನ ಒಂದು ಸಮಯ 9:03 10:04 ತುಂಬ ವಿಶೇಷವಾಗಿರುವಂಥದ್ದು. ಈ ಒಂದು ಗಂಟೆ ಕಾಲ ಈ ಎಲ್ಲ ರಾಶಿಯ ಜಾತಕಸ್ಥರಿಗೆ ಅಲ್ದಿರ ಸಾಮಾನ್ಯವಾಗಿ ಸಾರ್ವಜನಿಕವಾಗಿ ಅಪ್ಲೈ ಆಗುವಂಥದ್ದು ಆ ಒಂದು ಸಮಯ ತುಂಬ ಶುಭವಾಗಿರುತ್ತಮ್ಮ.
ಓಕೆ ಗುರುಜಿ, 9 ಗಂಟೆಯಿಂದ 10 ಗಂಟೆವರೆಗೂ ಅಂತ ಹೇಳಿದ್ರಿ. ಸೊ 10 ಗಂಟೆ 4 ನಿಮಿಷದವರೆಗೂ.
10:04.
ಈ ಸಮಯದಲ್ಲಿ ಈಗ ಗೊತ್ತಿರೋ ಪ್ರಕಾರ ಅಕ್ಷಯ ತೃತೀಯ ಅಂದ್ರೆ ಚಿನ್ನ ಬೆಳ್ಳಿ ಖರೀದಿಗೆ ಕೂಡ ಜನ ಹೋಗ್ತಾ ಇರ್ತಾರೆ. ಇದೇ ಟೈಮಲ್ಲಿ ಚಿನ್ನವನ್ನ ಅಥವಾ ಬೆಳ್ಳಿಯನ್ನ ಖರೀದಿ ಮಾಡಿದ್ರೆ ಒಳ್ಳೇದಾಗತ್ತಾ?
ಖಂಡಿತ. ಇದರಲ್ಲಿ ಏನಾಗುತ್ತೆ ಅಂದರೆ ಅಕ್ಷಯ ಅಂತಂದರೆ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ದ್ವಿಗುಣಗೊಳ್ಳುವಂಥದ್ದು. ಯಾವುದೇ ಒಂದು ಈ ಚಿನ್ನ ಬೆಳ್ಳಿ ಅಲ್ದಿರೋಂಥದ್ದು ಸುಮಾರು ಮುಹೂರ್ತ ಭಾಗದಲ್ಲಿ ನಮ್ಮಲ್ಲಿ ಹತ್ತು ಹಲವಾರು ಯಾರು ಕ್ಲೈಂಟ್ಸ್ ನಮ್ಮಲ್ಲಿ ನಮ್ಮ ವಾಹಿನಿ ಮುಖಾಂತರ ಬಂದಿರುವಂಥವ್ರು ಅಥವಾ ನಮಗೆ ರೆಗ್ಯುಲರ್ ಆಗಿ ಬರ್ತಿರುವಂಥವ್ರು ಹೊಸ ಒಂದು ಏನೋ ಒಂದು ಪ್ರಾರಂಭ ಮಾಡ್ತಾ ಇದ್ದಾರೆ ಜೀವನದಲ್ಲಿ, ಅವರು ಒಂದು ಕಟ್ಟಡ ನಿರ್ಮಾಣ ಮಾಡ್ತಾ ಇರುವಂಥ ಮುಹೂರ್ತ ಭಾಗದಲ್ಲಿರ್ಬೋದು ಅಥವಾ ಹೊಸ ವಾಹನ ಖರೀದಿ ವಿಚಾರದಲ್ಲಿ ಆಗಿರ್ಬೋದು, ಮತ್ತು ಇನ್ನೇನೋ ಹೊಸ ಹೊಸ ವಿಚಾರಗಳು ಪ್ರಾರಂಭ ಮಾಡುವಂಥದ್ದಾಗಿರ್ಬೋದು, ಅಥವಾ ಮದುವೆ ಮಾತುಕತೆ ಆಡೋದಕ್ಕೆ ಕಾಯ್ತಾ ಇರ್ತಾರೆ ಅಂದರೆ ಈ ಒಂದು ಸುಸಂದರ್ಭದಲ್ಲಿ, ಅಥವಾ ಒಂದು ಬಿಲ್ಡಿಂಗಿನ ಒಂದು ಮಾತುಕತೆ ಅಂದರೆ ಹೊಸ ಬಿಲ್ಡಿಂಗ್ ಖರೀದಿ ಮಾಡ್ತಾ ಇರ್ತಾರೆ ಅಂದರೆ ಕಟ್ಟಿಸಿರುವ ನಿರ್ಮಾಣ ಈ ಸಮಯದಲ್ಲಿ ಬಿಲ್ಡಿಂಗ್ ಖರೀದಿ ಆಗಿರ್ಬೋದು, ವಾಹನ ಖರೀದಿ ಆಗಿರ್ಬೋದು, ಮದುವೆ ಮಾತುಕತೆಗೆ ಸುಸಂದರ್ಭ ಆಗಿರ್ಬೋದು, ಮತ್ತು ಒಂದು ಏನೋ ಒಂದು ಕಾರ್ಯ ನಿರ್ಮಾಣ ಪ್ರಾರಂಭ ಮಾಡಬೇಕಾದ್ರೆ ಗುದ್ಲಿ ಪೂಜೆ ಅಂತ ಏನು ಹೇಳ್ತಾರೆ ಅಥವಾ ಪಾಯ ಪೂಜೆ ಅಂತ ಏನು ಹೇಳ್ತಾರೆ, ಈ ಒಂದು ದಿನದಂದು ಮಾಡಿದ್ರೆ ಅತ್ಯಂತ ಪ್ರಬಲವಾಗಿ ಹೆಚ್ಚು ಹೆಚ್ಚು ಅವರ ನಿರೀಕ್ಷೆಗೆ ತಕ್ಕಂಥ ಫಲಗಳು ಬರುವುದು ಮತ್ತು ಹೆಚ್ಚು ನಿರೀಕ್ಷೆಗೆ ಮೀರಿ ಕೂಡ ಫಲಗಳು ಅವರವರ ಜಾತಕಾನುಸಾರವಾಗಿ ಮತ್ತು ಈ ದಿನದ ವಿಶೇಷತೆ ದಿನ ಆಗಿರೋದ್ರಿಂದ ಈ ಅಕ್ಷಯ ತೃತೀಯ ಅಲ್ದಿರುವಂಥದ್ದು ನಮ್ಮ ನಾಡ್ನುಡಿ, ನಮ್ಮ ಜಗಜ್ಯೋತಿ ಬಸವೇಶ್ವರರ ಒಂದು ಜಯಂತಿ ಕೂಡ ಇವತ್ತಾಗಿರುವಂಥದ್ದು.
ಹೌದು,
ಸೊ ಅಣ್ಣ ಬಸವಣ್ಣವರು ಒಂದು ಅನುಭವದ ಮಂಟಪದ ಮೂಲಕ ಅವರ ತಮ್ಮ ವಿಚಾರಧಾರೆಗಳು ಅಂದ್ರೆ ಜಗತ್ತಿಗೆ ತಿಳಿಸೋದಕ್ಕೆ ವಚನ ಸಾಹಿತ್ಯಗಳು, ವಚನ ಸಾಹಿತ್ಯದಿಂದ ಪ್ರತಿ ಜಗತ್ತಿಗೆ ತಲುಪಿರುವಂಥವ್ರು.
ಮುಂದೆ. ಹೌದು.
ಅಂದ್ರೆ ಅವರ ಒಂದು ವಚನ ಏನಂತಂದ್ರೆ ಅಣ್ಣ ಬಸವಣ್ಣವರು ಹೇಳಿದ್ದು ಕಾಯಕವೇ ಕೈಲಾಸ ಅಂತ, the work is worship ಅಂತ. ಯಾರು ಹೆಚ್ಚು ಮುಹೂರ್ತ ಭಾಗ ಅದರ ಅಲ್ದಿರ ಅದನ್ನು ಮೀರಿ ಹೆಚ್ಚು ಕೆಲಸಕ್ಕೆ ಪ್ರಾಮುಖ್ಯತೆ ಕೊಡ್ತಾರೆ ಅಂದ್ರೆ ಈ ದಿನದ ವಿಶೇಷದಲ್ಲಿ ಅವ್ರಿಗೂ ಕೂಡ ಒಂದು ತುಂಬಾ ವಿಶೇಷ ಅಕ್ಷಯ ತೃತೀಯ ಜೊತೆಗೆ ಬಸವ ಜಯಂತಿ ಕೂಡ ಇರುವಂಥದ್ದು ಈ ದಿನದ ತುಂಬಾ ವಿಶೇಷವಾದ ಕ್ಷಣ ಅಂತ ಹೇಳ್ತಾ ಬರ್ತೀವಮ್ಮ.
ಓಕೆ ಗುರುಜಿ, ಸಿಂಹರಾಶಿಯವರೆಗೂ ನಾವು ರಾಶಿ ಫಲವನ್ನ ನೋಡಿದ್ವಿ. ಅಂದ್ರೆ ಆ ಒಂದು ಸಮಯದಲ್ಲಿ ಯಾವ ರೀತಿಯಾಗಿ ನಾವು ಕೆಲಸ ಕಾರ್ಯಗಳನ್ನ ಮಾಡ್ಬೋದು ಅನ್ನುವಂತಹ ಸಮಯವನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ಮುಂದಿನ ರಾಶಿ ಕನ್ಯಾ ರಾಶಿಯ ವಿಚಾರದ ಬಗ್ಗೆ ನೋಡೋಣ ಗುರುಜಿ.
ಕನ್ಯಾ ರಾಶಿಯ ಜಾತಕಸ್ಥರು ಸ್ವಲ್ಪ ನಿಯಮಿತ ತೊಂದರೆಗಳು, ಕೆಲವು ಸಮಸ್ಯೆಗಳನ್ನು ನಿಮಗೆ ಉಂಟು ಮಾಡಬಹುದು. ದಿನದಲ್ಲಿ ಸ್ವಲ್ಪ ಕಿರಿಕಿರಿ ಮನೋಭಾವನೆಗಳು, ಈ ಕೆಲಸ ಕಾರ್ಯಗಳಲ್ಲಿ ಏನೇ ಅಡಚಣೆ ಬಂದರೂ ಇವತ್ತಿನ ಕೆಲಸ ಸ್ವಲ್ಪ ನೀವು ಪೋಸ್ಟ್ಪೋನ್ ಮಾಡಿ, ಆ ಸಮಯ ಪೋಸ್ಟ್ಪೋನ್ ಮಾಡಿದ್ರೆ ಇವತ್ತಿನ ದಿನ ಶುಭವಾಗುವಂಥದ್ದು ನಾವು ಕನ್ಯಾ ರಾಶಿಯವರಿಗೆ ನೋಡ್ತಾ ಬರ್ತೀವಿ.
ಕನ್ಯಾ ರಾಶಿಯ ವಿಚಾರದ ಬಗ್ಗೆನೂ ಕೂಡ ನಾವು ತಿಳಿದುಕೊಂಡ್ವಿ. ಇವತ್ತಿನ ದಿನ ಬುಧವಾರದ ತುಲಾ ರಾಶಿಯವರಿಗೆ ಈ ದಿನ ಹೇಗಿದೆ ಗುರುಜಿ ನೋಡೋಣ.
ನಿಮ್ಮ ಅತ್ಯಂತ ಪ್ರೀತಿಯ ಕನಸು ನನಸಾಗುವಂಥ ದಿನವಾಗಿರುವಂಥದ್ದು. ನೀವು ವಿವೇಚನೆಯನ್ನು ಬಳಸಿ ಮನೆಯ ಸದಸ್ಯರೊಂದಿಗೆ ಚರ್ಚಿಸಿ ಮಾತಾಡಿ ಮಾಡೋದ್ರಿಂದ ನಿಮ್ಮ ಸಮಸ್ಯೆ ದೂರವಾಗುವಂಥದ್ದು. ಹೆಚ್ಚು ಪ್ರಯೋಜನಕರವಾಗಿರುವಂಥ ದಿನ ನಿಮ್ಮ ರಾಶಿಯವರಿಗೆ, ತುಲಾ ರಾಶಿಯ ಜಾತಕಸ್ಥರಿಗೆ ನೋಡ್ತಾ ಬರ್ತೇವೆ.
ತುಲಾ ರಾಶಿಯವರ ವಿಚಾರದ ಬಗ್ಗೆನೂ ಕೂಡ ಗುರುಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ.
ರಾಶಿಯ ಜಾತಕಸ್ಥರು ಇವತ್ತು ಸ್ವಲ್ಪ ನೀವು ತಿನ್ನೋದ್ರ ಬಗ್ಗೆ ಹಿಡಿತಾ ಇರಲಿ. ಏನಾದರೂ ಅತಿಯಾದರೆ ತಿಂದರೆ ಜೀರ್ಣಕ್ರಿಯೆಯಲ್ಲಿ ಏರುಪೇರಾಗಿ ಹೊಟ್ಟೆ ಸಂಬಂಧಿತ ಸಮಸ್ಯೆಗಳಾಗುವಂಥದ್ದು ನೋಡ್ತಾ ಬರ್ತೀವಿ. ತೂಕದ ಮೇಲೆ ಕೂಡ ಹಿಡಿತಾ ಇರಲಿ. ಆದಷ್ಟು ನೀವು ಒಂದು ಉಪವಾಸ ಅಥವಾ ಡಯಟ್ ಅಂತ ಫಾಲೋ ಮಾಡಿದ್ರೆ ವೃಶ್ಚಿಕ ರಾಶಿಯವರಿಗೆ ದಿನ ಚೆನ್ನಾಗಿರುತ್ತೆ.
ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿನ ಕೂಡ ತುಂಬಾ ಚೆನ್ನಾಗಿದೆ. ಆದ್ರೆ ತಿನ್ನುವಂತಹ ವಿಚಾರಕ್ಕೆ ಬಂದಾಗ ಸ್ವಲ್ಪ ಹಿಡಿತದಲ್ಲಿರ್ಲಿ, ಸ್ವಲ್ಪ ಹಿಂದು ಮುಂದೆ ನೋಡಿ ಯೋಚನೆ ಮಾಡಿ ತಿನ್ನಿ ಅಂತ ಹೇಳ್ತಾ ಗುರುಜಿ ಮುಂದಿನ ರಾಶಿ ಧನುರ್ ರಾಶಿ.
ಪ್ರೀತಿಯ ಶಕ್ತಿ ನಿಮಗೆ ಪ್ರೀತಿಸಲು ಒಂದು ಕಾರಣ ನೀಡುತ್ತೆ. ಪ್ರೀತಿಯಲ್ಲಿರುವಂಥ ಶಕ್ತಿ ನಿಮಗೆ ಗೊತ್ತಾಗುತ್ತೆ. ಹೆಚ್ಚು ಹೆಚ್ಚು ನಿಮ್ಮ ಬಂಧು ಬಾಂಧವರಿಂದ ಮತ್ತು ಮಿತ್ರರಿಂದ ಈ ಒಂದು ಇವತ್ತಿನ ಪ್ರೀತಿ ಸಿಗುವಂಥ ದಿನ. ಅಂದರೆ the love and care you will get on this day ಅಂತ ಹೇಳ್ತೀವಿ, ಲವ್ ಆ್ಯಂಡ್ ಅಫೆಕ್ಷನ್ ಅಂತ ಹೇಳ್ತೀವಿ. ಈ ರೀತಿ ಒಂದು ಧನುರಾಶಿಗೆ ಒಂದು ಸಕಾರಾತ್ಮಕವಾಗಿರುವಂಥ ದಿನ ಇವತ್ತು ಆಗಿರುವಂಥದ್ದು.
ಧನುರಾಶಿಯ ವಿಚಾರದ ಬಗ್ಗೆ ಕೂಡ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಮಕರ ರಾಶಿ, ಮುಂದಿನ ರಾಶಿ ಮಕರ ರಾಶಿಯವರಿಗೆ ಈ ದಿನ ಹೇಗಿದೆ ನೋಡೋಣ ಗುರುಜಿ.
ರಾಶಿಯ ಜಾತಕಸ್ಥರ ವರ್ತನೆಯಿಂದ ಪರೋಕ್ಷವಾಗಿ ಮನೆಗೆ ಸಂಬಂಧಪಟ್ಟಂಥ ಸದಸ್ಯರಿಗೆ ಸ್ವಲ್ಪ ಕಿರಿಕಿರಿ ಆಗಬಹುದು. ಆದರೂ ನೀವು ಮಾಡುವ ವರ್ತನೆ ನಿಮಗೆ ಪರೋಕ್ಷವಾಗಿ ವರವಾಗುತ್ತೆ. ನೀವು ಏನೇ ಇದ್ರೂ ಏನೇ ನಿರ್ಧಾರಗಳು ತಗೊಂಡ್ರು ಇವತ್ತು ಸರಿಯಾಗಿರುತ್ತೆ. ನೀವು ಎಷ್ಟೇ ವಿರುದ್ಧ ಕಟ್ಕೊಂಡ್ರು ಕೂಡ ಸರಿಯಾದ ನಿರ್ಧಾರಗಳನ್ನು ಇವತ್ತು ಮಾಡ್ತೀರಾ ಅಂತ ಹೇಳ್ತೀನಿ.
ಮಕರ ರಾಶಿಯ ಬಗ್ಗೆ ಕೂಡ ನಾವು ತಿಳಿದುಕೊಂಡ್ವಿ. ಇನ್ನು ಮುಂದಿನ ರಾಶಿ ಕುಂಭ ರಾಶಿ.
ಕುಂಭರಾಶಿಯ ಸ್ನೇಹಿತರಿಂದ ಅನುಕೂಲತೆ, ಬಂಧು ಬಾಂಧವರಿಂದ ಅನುಕೂಲತೆ ಮತ್ತು ಕಚೇರಿಯ ಕೆಲಸ, ಕಲೀಗ್ಸ್ ಅಂತ ನಾವೇನು ಹೇಳ್ತೀವಿ ಅವರಿಂದ ಕೂಡ ನಿಮಗೆ ಸಹಾಯತೆ ಸಿಗುವಂಥದ್ದು ಒಂದು ಇವತ್ತು ಕ್ರಿಯಾತ್ಮಕವಾಗಿರುವಂಥ ದಿನ ಮತ್ತು ಶುಭದಾಯಕವಾಗಿರುವಂಥ ದಿನ ನಾವು ಕುಂಭರಾಶಿಯವರಿಗೆ ನೋಡ್ತಾ ಬರ್ತೇವೆ.
ಕುಂಭ ರಾಶಿಯವರ ವಿಚಾರದ ಬಗ್ಗೆನೂ ಕೂಡ ತಿಳಿದುಕೊಂಡ್ವಿ ಗುರುಜಿ. ಇನ್ನು ಕೊನೆಯ ರಾಶಿ ಮೀನ ರಾಶಿ. ಹೇಗಿದೆ ಈ ಒಂದು ಬುಧವಾರದ ದಿನ ಇವರಿಗೆ?
ನೋಡಿ, ಮೀನರಾಶಿಯ ಜಾತಕಸ್ಥರಿಗೆ ವಿಶೇಷವಾಗಿ ಉತ್ತಮ ಜೀವನಕ್ಕಾಗಿ ನಿಮ್ಮ ಆರೋಗ್ಯ ಮತ್ತು ಒಟ್ಟಾರೆ ವ್ಯಕ್ತಿತ್ವವನ್ನು ಸುಧಾರಿಸಲು ಪ್ರಯತ್ನಿಸಿ. ಈ ದಿನ ಶುಭವಾಗಿರುವಂಥದ್ದು, ಕ್ರಿಯಾತ್ಮಕ ಚಟುವಟಿಕೆಗಳಿರುವಂಥ ಕೂಡಿರುವಂಥ ದಿನ ಶುಭದಾಯಕವಾಗಿರುವಂಥದ್ದು ಮೀನರಾಶಿಯವರಿಗೆ ಆಗಿರುತ್ತೆ.
ಮೀನ ರಾಶಿಯವರಿಗೆ ಕೂಡ ಇವತ್ತಿನ ದಿನ ತುಂಬಾ ಶುಭದಾಯಕವಾಗಿದೆ, ಚೆನ್ನಾಗಿದೆ. ಎಲ್ಲಾ ರಾಶಿಯವರಿಗೆ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇನ್ನು ಮುಂದುವರೆದು ಇವತ್ತಿನ ಒಂದು ದಿನದ ಸ್ಪೆಷಲ್ ಅಂದ್ರೆ ಅಕ್ಷಯ ತೃತೀಯ ಹಾಗೆ ಬಸವ ಜಯಂತಿ ಅಂತ ಹೇಳಿ ಕೂಡ ಆಚರಣೆ ಮಾಡ್ಲಾಗ್ತಾ ಇದೆ. ಎಲ್ಲರ ಮನೆಯಲ್ಲಿ ಕೂಡ ಪೂಜೆ ಮಾಡೋದಕ್ಕೆ ಎಲ್ಲರೂ ಕೂಡ ಮುಂದಾಗ್ತಾ ಇರ್ತಾರೆ ಗುರುಜಿ. ಬಹುಮುಖ್ಯವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸೋದಾದ್ರೆ ಯಾವ ಒಂದು ಸಮಯದಲ್ಲಿ ಪೂಜೆಯನ್ನ ಮಾಡ್ಬೇಕು ಅಂದ್ರೆ ಈ ದಿನ ಬುಧವಾರದ ಈ ದಿನ ಏನಿದೆ ಪೂಜಾ ಸಮಯ ಯಾವಾಗಿದೆ, ಹೇಗಿದೆ ಅಂತ ಹೇಳಿ ಗುರುಜಿ ನೋಡೋಣ.
ನೋಡಿ, ಅಕ್ಷಯ ತೃತೀಯದಂದು ಈ ಒಂದು ತೃತೀಯ ತಿಥಿ ಅಂದ್ರೆ ಯಾಕೆ ಅಕ್ಷಯ ತೃತೀಯ ಅಂತ ಹೇಳ್ತೆ ಅಂದ್ರೆ ನಾವು ಒಂದು ಶುಕ್ಲ ಪಕ್ಷದ ತಿಥಿ ಸ್ಟಾರ್ಟ್ ಆಗೋದೆ ತೃತೀಯ ಅಂದ್ರೆ ಮೂರನೇ ತಿಥಿ, ಥರ್ಡ್ ಡೇ ಅಂತ ಹೇಳ್ತೀವಿ. ತೃತೀಯ ತಿಥಿಯ ಒಂದು ಸಮಯ ಕೂಡ ಒಂದು 5:31 ಪ್ರಾರಂಭ ಆಗುತ್ತೆ. ಅಂದ್ರೆ ನಾವು ಇವತ್ತಿನ ದಿನ ನೋಡ್ತಾ ಇದ್ದೀವಿ, ಹಿಂದಿನ ದಿನ ಅಂದ್ರೆ ಕಳೆದು ಹೋದ ದಿನ ಅಂತ ಮಂಗಳವಾರದಿಂದನೇ ಪ್ರಾರಂಭ ಆಗ್ತಿರುವಂಥದ್ದು. 5:31 ಈ ತಿಥಿ ಪ್ರಾರಂಭ ಆಗುತ್ತೆ.
ಓಕೆ.
ಮತ್ತೆ ಈ ಅಕ್ಷಯ ತೃತೀಯ ಮುಗಿಯುವಂತ ದಿನ ಅಂತ ನಾವು ತಿಥಿಯ ಮುಗಿಯುವಂತ ದಿನ ಅಂತ ನೋಡಿದಾಗ ಅದು ಬಂದು 2:12 ಮುಗಿಯುತ್ತೆ ಇವತ್ತಿನ ಕಾಲಮಾನದಲ್ಲಿ. ಅದಕ್ಕೆ ಕೆಲವೊಬ್ರು ಏನಾಗ್ತಾರೆ ಅಂದ್ರೆ ಚಿನ್ನ ಬೆಳ್ಳಿ ಖರೀದಿ ಏನೇ ಮಾಡಿದ್ರು ಕೂಡ ಈ ಒಂದು 2:12 ಒಳಗಡೆನೆ ಮಾಡುವಂಥದ್ದು, ಖರೀದಿ ಮಾಡುವಂಥದ್ದು.
ಖರೀದಿ.
ಮತ್ತೆ ಆ ಪೂಜೆ ಸಮಯ ಕೂಡ ಅದು ಹಾಗೆ ಇರುತ್ತೆ. ಅಂದ್ರೆ ಬೆಳಗಿನ ಜಾವ ಸ್ನಾನ ಇತ್ಯಾದಿ ನಿತ್ಯ ಕರ್ಮಗಳನ್ನ ಮುಗಿಸಿದ ನಂತರ ಪೂಜೆ ಏನೇ ಪ್ರಾರಂಭ ಮಾಡಿದ್ರು ತಾವು 2:12 ಪೂಜೆ ಮುಗಿಸಿದ್ರೆ ಅವರಿಗೆ ಆ ಪೂಜಾ ವಿಚಾರದಲ್ಲಿ ಹೆಚ್ಚು ಫಲಗಳು ಸಿಗುತ್ತೆ. ಇನ್ನು ಮುಂದೆ ನಾವು ಚರ್ಚಿತ ಭಾಗವಾಗಿ ನೋಡೋದಾದ್ರೆ ಪೂಜಾ ವಿಧಿಯನ್ನ ನಾವು ಸವಿವರವಾಗಿ ನೋಡ್ತಾ ಹೋಗೋಣಮ್ಮ.
ಓಕೆ ಗುರುಜಿ, ಈಗ ನಮ್ಮ ವೀಕ್ಷಕರಿಗೆ ಒಂದು ಅಕ್ಷಯ ತೃತೀಯದ ಒಂದು ಪೂಜಾ ಸಮಯವನ್ನ ತಿಳಿಸ್ಕೊಟ್ಟಿದ್ದೀರಾ. ವೀಕ್ಷಕರೇ, ನಾವು ಅಕ್ಷಯ ತೃತೀಯ ವಿಚಾರದ ಬಗ್ಗೆ ಮಾತನಾಡ್ತಾ ಹೋಗ್ತಾ ಇದ್ವಿ. ಬಹುಮುಖ್ಯವಾಗಿ ಪೂಜಾ ಸಮಯ ತಿಳ್ಕೊಂಡ್ವಿ ಗುರುಜಿ. ಈಗ ಅಕ್ಷಯ ತೃತೀಯ ಅಂದ್ರೆ ಏನು, ಇದರ ಒಂದು ವಿಶೇಷತೆ ಏನು ಅಂತ ಹೇಳಿ ನಮ್ಮ ವೀಕ್ಷಕರಿಗೆ ತಿಳಿಸಿ ಗುರುಜಿ.
ನೋಡಿ, ಅಕ್ಷಯ ತೃತೀಯ ತುಂಬಾ ವಿಶೇಷವಾಗಿರುವಂಥದ್ದು, ಕ್ಷಯವಾಗದಿರೋದೇ ಅಕ್ಷಯ ಅಂತ ಹೇಳ್ತೀವಿ. ಇದು ತುಂಬಾ ವಿಶೇಷವಾಗಿ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಬರುವಂಥ ವಿಶೇಷವಾದ ಒಂದು ಹಬ್ಬ, ಒಂದು ಆಚರಣೆ ಅಂತ ಹೇಳ್ತೀವಿ. ನಮ್ಮ ಹಿಂದೂ ಸನಾತನ ಪರಂಪರೆಯಲ್ಲಿ ನಮ್ಮ ಜೈನ ಧರ್ಮೀಯರು ಮತ್ತು ಹಿಂದೂ ಬಾಂಧವರಿಂದ ಈ ಒಂದು ಆಚರಣೆ ವಿಚಾರವಾಗಿ ನೋಡ್ತೀವಿ. ವಿಶೇಷವಾಗಿ ಪ್ರಾರ್ಥನೆಗಳು ಸಲ್ಲಿಸುವಂಥದ್ದು ಮತ್ತು ಹೆಚ್ಚು ಒಂದು ದಾನ ಧರ್ಮಗಳನ್ನು ಮಾಡುವಂಥ ದಿನ ಅಂತ ಹೇಳ್ತೀವಿ. ತುಂಬ ವಿಶೇಷ. ಮತ್ತೆ ಈ ಒಂದು ಮಾಸದ ಅಕ್ಷಯ ತೃತೀಯದ ವಿಶೇಷ ತಾವೇನೋ ಕೇಳಿದ್ದೀರಾ. ಸಂಸ್ಕೃತ ಶ್ಲೋಕದಲ್ಲಿ ಅಕ್ಷಯ ಅಂತಂದ್ರೆ ಯಾವತ್ತು ಕ್ಷಯ ಅಂದ್ರೆ ಡಿಕ್ರೀಸ್, ನೆವರ್ ಡಿಕ್ರೀಸ್ ಅಂತ ಹೇಳ್ತೀವಿ. ಅಂದ್ರೆ ಎಲ್ಲನೂ ಕಡಿಮೆ ಆಗೋದು, ವೃದ್ಧಿ ಆಗ್ತಾ ಇರುವಂಥದ್ದೇ ಜಾಸ್ತಿ ಅಂತ ಹೇಳ್ತೀವಿ.
ಕಡಿಮೆ
ಮತ್ತೆ ಒಂದು ಇದೇನಾಗುತ್ತೆ ಅಂದ್ರೆ ಒಂದು ಭರವಸೆ ನೀಡುವಂಥದ್ದು, ಒಂದು ಜೀವನದಲ್ಲಿ ಸಾರ್ಥಕತೆ ನೀಡುವಂಥ ಒಂದು ತೃತೀಯ ಹಬ್ಬ ಅಂತ ಹೇಳ್ತೀವಿ. ಅಂದ್ರೆ ತೃತೀಯ ಅನ್ನೋದು ಒಂದು ತಿಥಿ ಅನುಸಾರವಾಗಿ ಬರುವಂಥದ್ದು. ನಮ್ಮ ಒಂದು ಹಿಂದೂ ಸನಾತನ ಪರಂಪರೆಯಲ್ಲಿ ಚಂದ್ರನಿಗೆ ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷ ಅಂತ ನೀಡಿದ್ದೇವೆ. ಕೃಷ್ಣ ಪಕ್ಷದಲ್ಲಿ ಚಂದ್ರ ಕ್ಷೀಣವಾಗ್ತಿರುತ್ತೆ, ಅಂದ್ರೆ ಹುಣ್ಣಿಮೆಯಿಂದ ಅಮಾವಾಸ್ಯೆಗೆ ಬರೋದು ನಾವು ಕೃಷ್ಣ ಪಕ್ಷ ಅಂತ ಹೇಳ್ತೀವಿ. ಶುಕ್ಲ ಪಕ್ಷ ಅಂದ್ರೆ ಚಂದ್ರ ವೃದ್ಧಿ ಆಗ್ತಾ ಹೋಗುತ್ತೆ. ಶುಕ್ಲ ಪಕ್ಷದಲ್ಲಿ ಬರುವಂಥ ಹಬ್ಬನೇ ಅಕ್ಷಯ ತೃತೀಯ ಆಗಿರೋದ್ರಿಂದ ಚಂದ್ರ ವೃದ್ಧಿ ಆಗೋ ಥರ ನಮ್ಮ ಮನೆಯಲ್ಲಿ ನಮ್ಮ ವಾತಾವರಣ, ನಮ್ಮ ಒಂದು ಸುತ್ತಮುತ್ತಲಿನ ಏನೇ ಒಂದು ಪಾಸಿಟಿವಿಟಿ ವೃದ್ಧಿ ಆಗ್ತಾನೆ ಇರುತ್ತೆ. ಸೊ ಆ ವಿಚಾರದಲ್ಲಿ ತೃತೀಯ ತಿಥಿ ಅಂದು ಬರುವಂಥದ್ದು. ಸೊ ಇದು ತುಂಬ ವಿಶೇಷವಾಗಿ ವೈಶಾಖ ಮಾಸದಲ್ಲಿ ಬರುವುದರಿಂದ ಇದು ತುಂಬ ಒಂದು ಹೆಚ್ಚು ಆಧ್ಯಾತ್ಮಿಕವಾಗಿ ಮತ್ತು ಇನ್ನು ದೈವಿಕವಾಗಿ ಒಳ್ಳೆಯ ಒಂದು ವಿಚಾರ ಅಂತ ಹೇಳ್ತೀವಿ. ಮತ್ತು ಅಕ್ಷಯ ತೃತೀಯ ಒಂದು ಹಿನ್ನೆಲೆ ಬಂದಿರೋದು ಹತ್ತು ಹಲವಾರು ನಮ್ಮ ಪುರಾಣಗಳಿಂದ. ಸೊ ನಾವು ನೋಡಿ ನಮ್ಮ ಹಬ್ಬ ಆಚರಣೆಗಳನ್ನು ನೋಡಿ ನೀವು ಅಬ್ಸರ್ವ್ ಮಾಡಿರ್ಬೇಕು, ಎಲ್ಲ ಪುರಾಣದ ಹಿನ್ನೆಲೆಯಿಂದನೇ ಬಂದಿರುವಂಥದ್ದು.
ಖಂಡಿತ ಹೌದು.
ಅಂದರೆ ಪುರಾಣದ ಹಿನ್ನೆಲೆ ಇದೆ ಮತ್ತು ವೈಜ್ಞಾನಿಕ ಹಿನ್ನೆಲೆ ಕೂಡ ಹಬ್ಬಗಳ ಆಚರಣೆಗಾಗಿ ನಾವು ಬಂದಿರುವಂಥದ್ದು. ಅಂದರೆ ಆ ಮಹಾಭಾರತದಲ್ಲಿ ಉಲ್ಲೇಖ ಇರುವಂಥದ್ದು ಆ ಒಂದು ಅಕ್ಷಯ ತೃತೀಯದ ಉಲ್ಲೇಖ ಹೇಗೆ ಬಂತು ಅಂದರೆ, ದ್ರೌಪದಿ ಅಂದರೆ ಪಾಂಡವರು ವನವಾಸಕ್ಕೆ ಹೋದಾಗ ದುರ್ಯೋಧನನು ಏನು ಮಾಡ್ತಿದ್ನಂತೆ, ಕಾಡಿನಲ್ಲಿ ಅವ್ರಿಗೆ ಏನೋ ಊಟ ಸಿಗದೆ ಇರೋ ಥರ ನೋಡ್ಕೊಳ್ಳುವಂಥದ್ದು, ಆ ಸಂದರ್ಭ ನೋಡ್ಕೊಳ್ಳುವಂಥದ್ದು.
ಸಂದರ್ಭದಲ್ಲಿ. ಹ್ಮ್ ಹ್ಮ್
ಅದಕ್ಕೆ ಅವರು ಬೇರೆಯವ್ರನ್ನ ದುರ್ಯೋಧನ ಏನು ಮಾಡ್ತಾ ಇದ್ರು ಅಂದರೆ, ಕೌರವರ ಕಡೆ ಅವರು ಏನೇ ಇದ್ರು ಅವ್ರಿಗೆ ಊಟ ಪಾಂಡವರಿಗೆ ಊಟ ಸಿಗದೆ ಇರುವಂಥದ್ದು, ಆ ವನವಾಸ ಕಾಡಿನಲ್ಲಿ ಏನಿರ್ತಿದ್ರು ಅದನ್ನೇ ಅವ್ರಿಗೆ ಸಿಗುತ್ತೋ ಇಲ್ಲೋ ಅಂತ ಅವ್ರು ಏನು ಮಾಡ್ತಾ ಇದ್ರಂತೆ, ಕಳಿಸ್ಕೊಡ್ತಿದ್ರಂತೆ.
ಹ್ಮ್ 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 ಹ್ಮ್
ಯಾರು? ಕೌರವರು. ಅದರಲ್ಲಿ ದುರ್ಯೋಧನ ವಿಶೇಷವಾಗಿ ಬೇರೆ ಋಷಿ ಮುಖಾಂತರ ಅವ್ರಿಗೆ ಊಟ ಸಿಗ್ತಿದೇನೋ ಇಲ್ವೋ ಅಂತ ತಿಳ್ಕೊಳ್ಳೋದಕ್ಕೆ ಕಳಿಸ್ಕೊಡ್ತಾ ಇದ್ರು. ಆದಷ್ಟು ಹೆಚ್ಚು ಊಟ ಸಿಗ್ದಂಗೆ ಮಾಡ್ತಿದ್ರು ಅಂತ.
ಹ್ಮ್
ಆದರೆ ಪಾಂಡವರಲ್ಲಿ ವಿಶೇಷವಾದ ಒಂದು ಶಕ್ತಿ ಹೊಂದಿರುವಂಥ, ಪಾಂಡವರಲ್ಲೇ ಅತ್ಯಧಿಕ ಒಂದು ಏನು ಹೇಳ್ತೀವಿ ಅಂದರೆ ಎಲ್ಡೆಸ್ಟ್ ಆಫ್ the eldest, ಅಂದರೆ ದೊಡ್ಡವರಲ್ಲೇ ದೊಡ್ಡವರು ಅಂತ ಹೇಳ್ತೀವಿ, ಯುಧಿಷ್ಠಿರ. ಸೊ ಯುಧಿಷ್ಠಿರ ಏನು ಮಾಡ್ತಾನೆ ಅಂತಂದರೆ ತುಂಬ ಹೊತ್ತು ಜಪ ಮಾಡಿ ಸೂರ್ಯದೇವನಿಗೆ ಅವರು ಒಂದು ಬೇಡ್ಕೊಂತಾರಂತೆ, ನಮ್ಮ ಒಂದು ಕಷ್ಟ ನಷ್ಟಗಳು ದೂರ ಆಗದಿರುವಂಥದ್ದು.
ಹ್ಮ್ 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 ಹ್ಮ್
ಆ ವಿಚಾರದಲ್ಲಿ ಅವಾಗ ಏನಾಗ್ತಾರೆ ಅಂತಂದರೆ ಶ್ರೀಕೃಷ್ಣನ ಮುಖಾಂತರ ವಿಚಾರದಲ್ಲಿ ಅವರಿಗೊಂದು ತಟ್ಟೆ ಪಾತ್ರೆ ಸಿಗುತ್ತೆ ಅಂತ.
ಹ್ಮ್ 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 ಹ್ಮ್
ಆ ಪಾತ್ರೆ ಬಂದು ಅಕ್ಷಯ ಪಾತ್ರೆ ಅಂತ. ಅಂದರೆ ಆ ಪಾತ್ರೆಯಲ್ಲಿ ಏನೇ ಮಾಡಿದ್ರು ಕೂಡ ಅವ್ರು ಏನಂದರೆ ನಮ್ಮ ಈಗಿನ ಕಾಲದಲ್ಲಿ ಹೇಳ್ಬೇಕಂದ್ರೆ ಮ್ಯಾಜಿಕಲ್ ಬೌಲ್.
ಹ್ಮ್ ಹೌದು.
ಅವ್ರು ಏನೇ ಬೇಡ್ಕೊಂಡ್ರು ಅವರಿಗೊಂದು ಹೊಟ್ಟೆ ಹಸಿವಾಗಿರ್ಬೋದು, ಅವರ ಒಂದು ಇದ್ರ ವಿಚಾರವಾಗಿ ಏನೇ ಬೇಡ್ಕೊಂಡ್ರು ಕೂಡ ಆ ಪಾತ್ರೆಯಲ್ಲಿ ಏನು ಬೇಡ್ಕೊಂತಾರೋ ಅದು ತುಂಬ ಹೆಚ್ಚು ಹೆಚ್ಚಾಗಿ ಬರ್ತಾ ಇರುವಂಥದ್ದು.
ಹ್ಮ್
ಅಂದರೆ ಅಕ್ಷಯ ಪಾತ್ರೆ ಒಂದು ಕಲ್ಪನೆ ಅಲ್ಲಿಂದ ಪ್ರಾರಂಭ ಆಗಿರುವಂಥದ್ದು.
ಹ್ಮ್ ಹ್ಮ್
ಸೊ ಅದರಲ್ಲಿ ಎಷ್ಟೇ ನೀವು ಆಹಾರ ಧಾನ್ಯ ತಾವು ಕೇಳಿದ್ರು ಕೂಡ ಸಿಗುವಂಥದ್ದು.
ಹ್ಮ್ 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 ಹ್ಮ್
ಮತ್ತು ಅಕ್ಷಯ ತೃತೀಯದಂದು ತುಂಬ ವಿಶೇಷವಾಗಿ ಪರಶುರಾಮ ಜಯಂತಿ ಕೂಡ ಅಂತ ನಾವು ಆಚರಿಸ್ತೀವಮ್ಮ.
ಹ್ಮ್ ಹ್ಮ್
ಪರಶುರಾಮ ಅಂತಂದ್ರೆ ಅದು ಒಂದು ಅತ್ಯಂತ ಶಿವನಿಗೆ ಪ್ರಿಯವಾದ ಭಕ್ತ ಅಂತ ಹೇಳ್ತೀವಿ. ಅದೇ ರೀತಿ ಪರಶುರಾಮನ ಒಂದು ಅವತಾರ ಬಂದು ವಿಷ್ಣುವಿನ ಆರನೇ ಅವತಾರ ಅಂತ ಹೇಳ್ತೀವಿ.
ಅವತಾರ. ಹೌದು. ಅವತಾರ. ಹ್ಮ್
ಸೊ ಅದಕ್ಕೆ ನಾವೇನು ಹೇಳ್ತೀವಿ, ಅಕ್ಷಯ ತೃತೀಯದಂದು ವಿಷ್ಣುವಿಗೆ ಸಂಬಂಧಪಟ್ಟಂತ ವೈಷ್ಣವ ದೇವಸ್ಥಾನದಲ್ಲಿ ತುಂಬ ವಿಶೇಷ ಹಬ್ಬದ ಆಚರಣೆಗಳು ಮತ್ತು ಹಬ್ಬದ ಒಂದು ವಾತಾವರಣ ಇರುವಂಥದ್ದು ನಾವು ನೋಡ್ತಾ ಬರ್ತೀವಿ. ಸೊ ಪರಶುರಾಮ ಜಯಂತಿ ಕೂಡ ತುಂಬ ಒಂದು ಈ ಒಂದು ಕೃಷ್ಣನ ಆಧಾರಿತವಾಗಿ ಹೇಗೆ ಸಪ್ತ ಅವತಾರದ ಒಂದು ಷಷ್ಠ ಅವತಾರದ ಒಂದು ವಿಷ್ಣು ದೇವರು ಅಂತ ಹೇಳ್ತೀವಿ, ಒಂದು ಕಡೆಯಿಂದ ಕೃಷ್ಣನ ಅವತಾರ ಕೂಡ ಪರಶುರಾಮ ಅಂತ ಹೇಳ್ತೀವಿ. ಸೊ ಈ ರೀತಿ ಹತ್ತು ಹಲವಾರು ನಮ್ಮ ಒಂದು ಪುರಾಣದ ಹಿನ್ನೆಲೆ, ವೈಜ್ಞಾನಿಕ ಹಿನ್ನೆಲೆ ಈ ಒಂದು ಹಬ್ಬಕ್ಕೆ ಬರುವಂಥದ್ದು ನಾವು ನೋಡ್ತಾ ಬರ್ತೀವಮ್ಮ.
ಓಕೆ ಗುರೂಜಿ, ನಮಗೆ ಅಕ್ಷಯ ತೃತೀಯ ಅಂದ್ರೆ ಏನು, ಈ ಒಂದು ಹಬ್ಬದ ವಿಶೇಷತೆ ಏನು, ಜೊತೆಗೆ ಅದರ ಹಿನ್ನೆಲೆಯನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಬಹುಮುಖ್ಯವಾಗಿ ಯಾವಾಗ ಒಂದು ಅಕ್ಷಯ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಶುರುವಾಯಿತು, ಇದು ಕೌರವರು ಮತ್ತೆ ಪಾಂಡವರ ಕಾಲದಲ್ಲಿ ಇದ್ದಂಥದ್ದು ಅಂತಾನೂ ಕೂಡ ತಿಳಿಸಿದ್ದೀರಾ. ಹಾಗೆ ಈ ಒಂದು ದಿನ ಬಹುಮುಖ್ಯವಾಗಿ ನಮ್ಮ ವೀಕ್ಷಕರಿಗೆ ಇರುವಂತಹ ಪ್ರಶ್ನೆ, ಏನ್ ಕೆಲಸ ಮಾಡಬೇಕು ನಾವು, ಏನ್ ಕೆಲಸ ಮಾಡಬಾರ್ದು, ತಿಳಿದೇನೋ ತಿಳಿದೇನೋ ಸಾಕಷ್ಟು ತಪ್ಪುಗಳು ಕೂಡ ಮಾಡೋಂಗ ಆಗ್ಬಿಟ್ಟಿರತ್ತೆ. ಸೊ ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಈ ದಿನದ ನಾವು ಏನ್ ಕೆಲಸವನ್ನ ಮಾಡಬೇಕು, ಏನ್ ಕೆಲಸನ ಮಾಡಬಾರ್ದು ಅಂತ ಹೇಳಿ.
ನೋಡಿ, ಬಹುಮುಖ್ಯವಾಗಿ ಬಹಳ ಜನಕ್ಕೆ ವೀಕ್ಷಕರಲ್ಲಿ ಕುತೂಹಲ ಇರೋದಂದ್ರೆ ಏನನ್ನ ಮಾಡಬೇಕು. ಸೊ ನೋಡಿ, ಒಂದು ಸಮಸ್ತ ನಿತ್ಯ ಕರ್ಮಗಳ ಅನುಸಾರವಾಗಿ ಪೂಜಾ ಕೈಂಕರ್ಯಗಳನ್ನ ಮಾಡಿ ಒಂದು ಹೊಸ ಬಟ್ಟೆ ಅಂದ್ರೆ ನೂತನವಾದ ವಸ್ತ್ರ ಖರೀದಿ, ಇದು ತುಂಬಾ ಶುಭವಾಗಿರುವಂಥದ್ದು. ಯಾಕಂದ್ರೆ ಬಟ್ಟೆಗೆ ಅದರದಾದ ಮಹತ್ವ ಇದೆ. ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬಟ್ಟೆ ಯಾರು ಚೆನ್ನಾಗಿರುವ ಬಟ್ಟೆ ಹಾಕ್ತಾರೆ, ಶುಚಿಯಾಗಿರುವಂಥ ಬಟ್ಟೆ ಹಾಕ್ತಾರೆ, ಅವರಿಗೆ ಶುಕ್ರ ಗ್ರಹ ತುಂಬ ಪ್ರಬಲವಾಗಿ ಆಕ್ಟಿವೇಶನ್ ಆಗುತ್ತೆ ಅಂತ. ಅಂದ್ರೆ ಶುಕ್ರ ಅಂತಂದ್ರೆ ನಾವು ಲಕ್ಸರಿ, ಕಂಫರ್ಟು ಮತ್ತೆ ಲಕ್ ಅಂತ ಹೇಳ್ತೀವಿ, ಅದ್ರದ್ದು ಒಂದು ಪ್ರಭಾವ ಜಾಸ್ತಿ ಇರುತ್ತೆ. ಮತ್ತೆ ಅಕ್ಷಯ ತೃತೀಯದಂದು ಹೆಚ್ಚು ಹೆಚ್ಚು ಮನೆಗೆ ಎಲ್ಲರಿಗೂ ಗೊತ್ತು, ಚಿನ್ನ ಬೆಳ್ಳಿ ಅಂತ ತಗೊಂಡೇ ತಗೊಂತಾರೆ. ಆದರೆ ಹೆಚ್ಚು ಹೆಚ್ಚು ಧಾನ್ಯಗಳ ಖರೀದಿ, ವಿಶೇಷವಾಗಿ ಅಕ್ಕಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಮತ್ತೆ ಬೇಳೆ ಧಾನ್ಯಗಳನ್ನ ಖರೀದಿ ಮಾಡಬೇಕು. ಇದರಿಂದ ಕೂಡ ತುಂಬ ಒಳ್ಳೆಯದು. ಅಂದರೆ ನಾವು ಮೊದಲೇ ಒಂದು ಈ ಎಪಿಸೋಡಿನ ಮೊದಲನೇ ಭಾಗದಲ್ಲಿ ನಾವು ಹೇಳಿದ್ವಲ್ಲ, ಒಂದು ಶುಭ ಸಮಯದಲ್ಲಿ ಅಮೃತ ಸಿದ್ಧಿ ಯೋಗ 9 ಗಂಟೆಯಿಂದ 10 ಗಂಟೆ 4 ನಿಮಿಷ ನಾವೇನು ತಿಳಿಸ್ಕೊಟ್ವಿ, ಆ ಸಮಯದಲ್ಲಿ ತಗೊಂಡಾಗ ತುಂಬ ಒಂದು ಹೆಚ್ಚು ಹೆಚ್ಚು ಸಂಪತ್ತು ವೃದ್ಧಿ ಆಗುವಂಥದ್ದು. ವಿಶೇಷವಾಗಿ ನೂತನ ವಸ್ತ್ರ ಖರೀದಿ ಮಾಡಿದ್ರೆ ವರ್ಷವಿಡೀ ಅವರಿಗೆ ಹೊಸ ಉಡುಗೊರೆಗಳು ಸಿಗುವಂಥದ್ದು, ಹೊಸ ಬಟ್ಟೆಗಳು ಬೇರೆಯವ್ರ ಕಡೆಯಿಂದ ಗಿಫ್ಟ್ ಸಿಗುವಂಥದ್ದಾಗುತ್ತೆ. ಮತ್ತು ಅಕ್ಕಿ, ಗೋಧಿ ಮತ್ತು ದವಸ ಧಾನ್ಯಗಳ ಖರೀದಿ ಮಾಡುವಂಥದ್ದು. ಮತ್ತು ಇನ್ನೇನು ಲಕ್ಷ್ಮೀ ದೇವಿಯ ಸಂಕೇತ ಏನು, ಮಹಾಲಕ್ಷ್ಮೀ ದೇವಿಯ ಸಂಕೇತ ಚಿನ್ನ, ಬೆಳ್ಳಿ ಮತ್ತು ಒಂದು ವಿಶೇಷವಾದಂಥ ಈ ಒಂದು ಲೋಹದ ಖರೀದಿ ಅಂದರೆ ಚಿನ್ನ ಬೆಳ್ಳಿ ಆ ವಿಚಾರದಲ್ಲಿ ಅದು ಕೂಡ ವೃದ್ಧಿ ಆಗುತ್ತೆ ಅಂತ. ಬಟ್ ಜನಸಾಮಾನ್ಯರಿಗೆ ಸಮಸ್ಯೆ ಏನಂದ್ರೆ ಆ ಒಂದು ಸಮಯ, ಒಂದು ಬೆಲೆಗಳ ಒಂದು ಬೆಲೆಗಳ ಒಂದು ಏರಿಕೆಯಿಂದ ಅವರಿಗೆ ಸ್ವಲ್ಪ ಹಣಕಾಸಿನ ಅಭಾವದಿಂದ ಕೊರತೆಯನ್ನು ಎದುರಿಸ್ತಾ ಇರ್ತಾರೆ.
ಅಭಾವ, ಏರಿಕೆ.
ಅದಕ್ಕೆ ನಮ್ಮ ವೀಕ್ಷಕರಲ್ಲಿ ಪ್ರಗತಿ ವಾಹಿನಿಯಲ್ಲಾಗಿರ್ಬೋದು ಮತ್ತು ನಮ್ಮ ಸಾಮಾಜಿಕ ಜಾಲತಾಣ ವೀಕ್ಷಕರಿಗೆ ತಿಳಿಸ್ಕೊಡೋದೇನೆಂದ್ರೆ, ಅಕ್ಷಯ ತೃತೀಯದಂದು ಚಿನ್ನ ಬೆಳ್ಳಿ ಅಲ್ದಿರ ದವಸ ಧಾನ್ಯಗಳ ಖರೀದಿ, ನೂತನ ವಸ್ತ್ರ ವಸ್ತು ಮತ್ತು ವಸ್ತ್ರದ ಒಂದು ಖರೀದಿ ಆಗಿರ್ಬೋದು, ಮತ್ತು ದಾನ ಧರ್ಮಗಳಿಗೆ ವಿಶೇಷವಾದ ಮಹತ್ವವಿದೆ. ಅದನ್ನು ದಾನ ಧರ್ಮಗಳು ಯಥೇಚ್ಛವಾಗಿ ಮಾಡ್ತೀರಾ. ನಿಮ್ಮ ಶಕ್ತಿಯನುಸಾರವಾಗಿ ಎಷ್ಟೇ ಕೊಟ್ಟರು ಕೂಡ ದಾನ, 1 ರೂಪಾಯಿ ಕೊಟ್ಟರು ದಾನವಾಗಿರುತ್ತೆ. ಆ ದಾನ ಕೊಡಬೇಕಾದಾಗ ವಿಶೇಷವಾಗಿ ನಿರ್ಗತಿಕರಿಗೆ, ಬಡವರಿಗೆ, ಅನಾಥ ಮಕ್ಕಳಿಗೆ ಈ ರೀತಿ ದಾನ ಇತ್ಯಾದಿಗಳು ಮಾಡಿದಾಗ ಅದು ಅದರ ಪುಣ್ಯ ಕೂಡ ಮಲ್ಟಿಪ್ಲೈ ಆಗುತ್ತಮ್ಮ. ಹೇಗೆ ನೀವು ಚಿನ್ನ ಬೆಳ್ಳಿ ತಗೊಂಡು ಮತ್ತೆ ಏನೋ ಒಂದು ಅಕ್ಕಿ ದವಸ ಧಾನ್ಯ ತಗೊಂಡ್ರೆ ಹೇಗೆ ಅದರ ಒಂದು ಮಲ್ಟಿಪ್ಲಿಕೇಶನ್ ಆಗುತ್ತೋ, ನಿಮ್ಮ ದಾನ ಧರ್ಮಗಳ ಅನುಸಾರವಾಗಿ ನಿಮ್ಮ ಪುಣ್ಯ ಅಂದರೆ ನಿಮ್ಮ ಏನಂತಂದರೆ ಹೌಸ್ ಆಫ್ ಗುಡ್ ಥಿಂಗ್ಸ್ ಅಂತ ಹೇಳ್ತೀವಿ, ಅದು ಕೂಡ ತುಂಬ ಚೆನ್ನಾಗಾಗುತ್ತೆ. ಜಾತಕದ ಪಂಚಮ ಭಾವ ಮತ್ತು ಭಾಗ್ಯ ಭಾವದ ಕೂಡ ಆಕ್ಟಿವೇಶನ್ ಆಗುತ್ತೆ. ಅದರಿಂದ ಹೆಚ್ಚು ಹೆಚ್ಚು ಒಳ್ಳೆ ವಿಚಾರಗಳು ಅವರ ಒಂದು ಜಾತಕದ ವಿಚಾರವಾಗಿ ಸೇರುವಂಥದ್ದು. ನಮ್ಮ ಜ್ಯೋತಿಷ್ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ನಾವು ಅಕ್ಷಯ ತೃತೀಯದಂದು ನೋಡ್ತಾ ಬರ್ತೇವೆ.
ಓಕೆ ಗುರುಜಿ, ಇನ್ನು ಪೂಜಾ ವಿಧಿವಿಧಾನ ಅಂತ ಹೇಳಿ ಬಂದಂತಹ ಸಮಯದಲ್ಲಿ ಯಾವ ರೀತಿಯಾಗಿ ಈ ಒಂದು ಅಕ್ಷಯ ತೃತೀಯ ದಿನ ವಿಶೇಷವಾಗಿ ಏನಾದರೂ ಒಂದು ವಸ್ತುವನ್ನಿಟ್ಟು ಪೂಜೆ ಮಾಡಬೇಕಾ, ಅಥವಾ ಮಾಮೂಲಿಯಾಗಿ ನಾವು ಹೇಗೆ ಮನೆಯಲ್ಲಿ ವಾರ ದಿನನಿತ್ಯ ಪೂಜೆಗಳನ್ನ ನಾವು ನಡೆಸ್ಕೊಂಡು ಹೋಗ್ತಾ ಇರ್ತೀವಿ ಆ ರೀತಿಯಾಗಿ ಪೂಜೆ ಮಾಡಬೇಕಾ? ಹೇಗಿರುತ್ತೆ ಈ ಒಂದು ಅಕ್ಷಯ ತೃತೀಯ ದಿನ ಪೂಜಾ ವಿಧಿವಿಧಾನಗಳು ಹೇಗೆ ಅಂತ?
ನೋಡಿ, ಪೂಜಾ ವಿಧಿವಿಧಾನ, ಪೂಜೆ ಮಾಡುವವರು ಏನಾಗುತ್ತೆ ಅಂದರೆ ಅಕ್ಷಯ ತೃತೀಯ ತಿಥಿ ಪ್ರಾರಂಭವಾಗೋದು ಹಿಂದಿನ ದಿನನೇ ಮಂಗಳವಾರ ಸಂಜೆ 5:31 ಪ್ರಾರಂಭ ಆಗುವಂಥದ್ದು. ಮತ್ತು ಅಕ್ಷಯ ತೃತೀಯ ಒಂದು ಮುಹೂರ್ತ ಭಾಗ ಮುಗಿಯುವಂಥದ್ದು 2:12, ಮಧ್ಯಾಹ್ನ 2:12.
ಹೌದು.
ಅದಕ್ಕೆ ಯಾರೇ ಪೂಜೆ ಏನೇ ಮಾಡಿದ್ರು ಕೂಡ ಈ ಸಮಯದಲ್ಲಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀವಿ. ಈ ಪೂಜಾ ವಿಧಿಗೆ ಸಂಬಂಧಪಟ್ಟಂಥದ್ದು ಆದಷ್ಟು ಯಾವುದೇ ಹಬ್ಬ ಇತ್ಯಾದಿ ವಿಶೇಷ ಸಂದರ್ಭಗಳಲ್ಲಿ ಸ್ವಲ್ಪ ಬೇಗನೆ ಹೇಳಿ, ಬೇಗ ಹೇಳೋದಂದ್ರೆ ಸೂರ್ಯ ಉದಯೋದಕ್ಕಿಂತ ಮುಂಚೆ, ಅಂದರೆ 6 ಗಂಟೆ ಮುಂಚೆ. ಇವತ್ತಿನ ದಿನ ಸೂರ್ಯೋದಯ 6 ಗಂಟೆ ಆಗೋದ್ರಿಂದ 6 ಗಂಟೆ ಮುಂಚೆ ಹೇಳಿ ಒಂದು ಒಳ್ಳೆಯ ಸ್ನಾನವನ್ನು ಮಾಡಿ, ಅಭ್ಯಂಗವನ್ನು ಮಾಡಿ, ಮತ್ತು ನಿಮ್ಮ ಮನೆಯ ಒಂದು ದೇವಸ್ಥಾನ ಪೂಜಾ ಮಂದಿರ ಇದ್ದರೆ ಅದರಲ್ಲಿ ಸ್ವಚ್ಛತೆಯನ್ನು ಮಾಡಿ ಅಂತ ಹೇಳ್ತೀವಿ. ಅದರಲ್ಲಿ ಏನಾಗುತ್ತೆ ಅಂದರೆ ಬಹುಮುಖ್ಯವಾಗಿ ಒಂದು ಏನೇ ಒಂದು ಕಳಶ ಅಥವಾ ಏನೇ ಒಂದು ತಾವು ಪೂಜೆ ಮಾಡ್ತಾ ಇದ್ರೆ ವಿಶೇಷವಾಗಿ ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಲಕ್ಷ್ಮೀ ಮಾತೆಯ ಒಂದು ಫೋಟೋ ತಗೊಳ್ಳುವಂಥದ್ದು, ಅಥವಾ ವಿಷ್ಣು ಅಥವಾ ಗಣೇಶ ಅಥವಾ ಕುಬೇರನ ಇಷ್ಟು ವಿಗ್ರಹ ಅಥವಾ ಇಷ್ಟು ಫೋಟೋವನ್ನು ಇದ್ರೆ ಮನೆಯಲ್ಲಿ ಯಾವುದೇ ಒಂದು ಹಳದಿ ಬಟ್ಟೆ ಅಥವಾ ಕೆಂಪು ವಸ್ತ್ರವನ್ನ ಒಂದು ಬ್ಲೌಸ್ ಪೀಸು ಮತ್ತೇನೋ ಒಂದು ಕರ್ಚೀಫನ್ನು ತೆಳಗಡೆ ಹಾಕಿ, ಅಂದ್ರೆ ಆ ಫೋಟೋದ ಕೆಳಗಡೆ ವಿಗ್ರಹ ಕೆಳಗಡೆ ಹಾಕಿ ಉತ್ತರಾಭಿಮುಖ ಮಾಡಿ ಇಡುವಂಥದ್ದು. ಮತ್ತೆ ಈ ಒಂದು ಫೋಟೋಗೆ ಒಂದು ಬಟ್ಟೆಯಿಂದ ಕ್ಲೀನ್ ಮಾಡೋದಾಗ್ಲಿ ಅಥವಾ ಏನೇ ಮಾಡಲಿ ಗಂಗಾ ಜಲದಿಂದ ಅದನ್ನ ಶುದ್ಧೀಕರಣ ಮಾಡ್ಬೇಕಮ್ಮ, ಅದನ್ನ ಒರೆಸುವಂಥದ್ದಾಗಿರುವಂಥದ್ದು, ಇದು ಮಾಡುವಂಥದ್ದು. ಮತ್ತೆ ಮನೆಯಲ್ಲಿ ಆದಷ್ಟು ನೀವು ಗ್ರಂಥಿಗೆ ಅಂಗಡಿಯಿಂದ ತಂದಿರುವಂಥ ವಿಶೇಷವಾದ ಚಂದನ ಲೇಪಿತದಿಂದ ಆ ಒಂದು ವಿಗ್ರಹಕ್ಕೆ ಅಥವಾ ಒಂದು ಇದಕ್ಕೆ ಒಂದು ತಿಲಕವನ್ನು ಹಚ್ಚುವಂಥದ್ದು, ಅಲಂಕಾರ ಇತ್ಯಾದಿಗಳನ್ನು ಮಾಡುವಂಥದ್ದು. ಮತ್ತೆ ಹೂವಿನ ಒಂದು ವಿಶೇಷವಾಗಿ ಅಕ್ಷಯ ತೃತೀಯದಂದು ಮಲ್ಲಿಗೆ ಹೂವಿಗೆ ವಿಶೇಷವಾದ ಒಂದು ಫಲ ನೀಡುವಂಥದ್ದು, ಮಲ್ಲಿಗೆ ಹೂವಿನಿಂದ ಅಲಂಕಾರ ಮಾಡುವಂಥದ್ದು. ಮತ್ತೆ <clears throat> ನಿಮ್ಮ ಮನೆಯಲ್ಲಿ ಆದಷ್ಟು ಆವತ್ತಿನ ದಿನ ಹೊಸ ಅಕ್ಕಿಯನ್ನು ತಂದಿಟ್ಟಿದ್ರೆ ಒಳ್ಳೆಯದು. ಅಥವಾ ಮನೆಯಲ್ಲಿ ಒಂದು ಬೆಳ್ಳಿ ತಟ್ಟೆನಲ್ಲಿ ಅಥವಾ ಬೆಳ್ಳಿಯ ಒಂದು ಚಿಕ್ಕ ಒಂದು ಏನು ಹೇಳ್ತೀವಿ ಅಂತಂದ್ರೆ ಬಟ್ಟಲಲ್ಲಿ ಒಂದು ಸ್ವಲ್ಪ ಏನು ಹೇಳ್ತೀವಿ ಅಂದ್ರೆ ಅಕ್ಕಿಯನ್ನು ತಗೊಳ್ಳುವಂಥದ್ದು, ಮತ್ತೆ ವೀಳ್ಯದೆಲೆ, ಮತ್ತೆ ಒಂದು ಏನಾದರೂ ದರ್ಬೆ, ಮತ್ತೆ ಏನಾದರೂ ಅಡಕೆ, ಈ ಮೂರು ವಸ್ತುಗಳನ್ನು ಈ ಒಂದು ಬಟ್ಲನಲ್ಲಿ ಹಾಕಿ ಆ ಒಂದು ವಿಗ್ರಹ, ಚಂದನ ಲೇಪಿತ ವಿಗ್ರಹ ಅಥವಾ ಚಂದನ ಲೇಪಿತ ವಿಗ್ರಹ ಅಥವಾ ಚಂದನ ಲೇಪಿತ ಆ ಫೋಟೋ ಅಂತ ಹೇಳ್ತೀವಲ್ಲ, ಆ ಬಟ್ಟೆ, ಹಳದಿ ಬಟ್ಟೆ ಅಥವಾ ಕೆಂಪು ಬಟ್ಟೆ ಏನು ಕೆಳಗಡೆ ಹಾಸಿರ್ತೀರ ಅದ್ರ ಮೇಲೆ ಇಡುವಂಥದ್ದು.
ಹ್ಮ್ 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 ಹ್ಮ್
ಹೆಚ್ಚು ಹೆಚ್ಚು ಫಲತಾಂಬೂಲ ನೈವೇದ್ಯಗಳನ್ನು ವಿಶೇಷ ಹಣ್ಣಿನಿಂದ ಪಂಚಫಲ ಅಂತ ಹೇಳ್ತೀವಿ, ಅಂದರೆ 5 ಥರವಾದ ಹಣ್ಣುಗಳನ್ನು ನೈವೇದ್ಯ ಮಾಡುವಂಥದ್ದು. ಮತ್ತು ಆದಷ್ಟು ಅಕ್ಷಯ ತೃತೀಯದಂದು ತಾವೇನು ಮಾಡ್ತೀರಾ ಅದಕ್ಕೆ ನೈವೇದ್ಯಕ್ಕೆ ಮಾಡುವಂಥದ್ದು ಸಬ್ಬಕ್ಕಿ ಅಥವಾ ಸಾಬುದಾನ ಅಂತ ಹೇಳ್ತಾರಲ್ಲ, ಅದರ ಒಂದು ಖೀರ, ಅಂದರೆ ಅದರದ್ದು ಒಂದು ಸ್ವೀಟ್ ಅಂತ ಹೇಳ್ತೀವಿ ಅಕ್ಷಯ ತೃತೀಯದಂದು ವಿಶೇಷವಾಗಿ.
ಹ್ಮ್
ಯಾಕಂದರೆ ಸಬ್ಬಕ್ಕಿ ಅಥವಾ ಸಾಬುದಾನ ಖೀರ ಮಹಾಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ವಸ್ತು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದರ ಒಂದು ನೈವೇದ್ಯವನ್ನು ತಯಾರಿ ಸಿಹಿಯನ್ನು ತಯಾರಿ ಮಾಡುವಂಥದ್ದು.
ಸಿಹಿ.
ಇದರ ಜೊತೆಯಲ್ಲಿ ಇದನ್ನೆಲ್ಲ ಮಾಡಿ ಪೂಜೆಗೆ ಸಿದ್ಧತೆ ಮಾಡಿಕೊಂಡು 2 ನೀಲಾಂಜನ ಅಥವಾ 2 ದೀಪಗಳನ್ನು ಉರಿಸಿ ತಾವು ಪೂಜೆಯ ಮಂತ್ರಾಕ್ಷತೆ ಪೂಜೆಯನ್ನು ಪ್ರಾರಂಭ ಮಾಡುವಂಥದ್ದು.
ಹ್ಮ್ ಹ್ಮ್
ಪೂಜೆಯ ಪ್ರಾರಂಭದ ಒಟ್ಟಿಗೆ ಒಂದು ಕನಕಧರ ಸ್ತೋತ್ರ ಅಥವಾ ಕುಬೇರ ಚಾಲೀಸ ಅಂತ ತುಂಬ ವಿಶೇಷವಾಗಿ ಬರುತ್ತೆ. ನಮ್ಮ ವೀಕ್ಷಕರು ಯಾರಿಗೆ ಸಿಗೋದಿಲ್ವೋ ಅವರು ಆನ್ಲೈನಲ್ಲಿ ಆಗ್ಬೋದು ಅಥವಾ ಗೂಗಲಲ್ಲಿ ಈ ಕುಬೇರ ಚಾಲೀಸ ಆಗ್ಬೋದು ಮತ್ತು ಕನಕಧರ ಸ್ತೋತ್ರ ಆಗ್ಬೋದು ಅಥವಾ ವಿಷ್ಣು ನಾಮಾವಳಿ ಅಂತ ಹೇಳ್ತೀವಿ ತುಂಬ ವಿಶೇಷವಾಗಿ, ಅಥವಾ ಗಣೇಶ ಚಾಲೀಸ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಈ ವಿಶೇಷ ಪ್ರಾರ್ಥನೆ ಅಂದು ಉತ್ತರಾಭಿಮುಖವಾಗಿ ಈ ಒಂದು ಫೋಟೋವನ್ನಿಟ್ಟು ಈ ಒಂದು ಪ್ರಾರ್ಥನೆಗಳನ್ನು ಪ್ರಾರಂಭ ಮಾಡಿ ನಾವು ಕೊಟ್ಟಿರುವಂಥ ಸಮಯ ಅಂದರೆ ಅಕ್ಷಯ ತೃತೀಯದ ಮುಹೂರ್ತದ ಸಮಯದ ಒಳಗಡೆ 30ರಿಂದ 45 ನಿಮಿಷ ಈ ವಿಧಿಯನ್ನು ಪಾಲಿಸಿದಾಗ ಅವರಿಗೆ ಖಂಡಿತ ಈ ಒಂದು ಪೂಜಾ ವಿಧಿ ತುಂಬ ಅನುಕೂಲಕರ ಪರಿಸ್ಥಿತಿ ನಿರ್ಮಾಣ ಮಾಡುತ್ತೆ. ಅದರಿಂದ ಅವರ ಪೂಜಾ ವಿಧಿ ಕೂಡ ಒಂದು ಸಫಲತೆ ಸಿಗುತ್ತಮ್ಮ.
ಓಕೆ ಗುರೂಜಿ, ಅಕ್ಷಯ ತೃತೀಯ ಈ ಒಂದು ವಿಶೇಷವಾದಂತಹ ದಿನದಂದು ಪೂಜಾ ವಿಧಿವಿಧಾನ ಹೇಗೆ, ಪೂಜಾ ಸಮಯ ಹೇಗೆ, ಅದರ ಹಿನ್ನೆಲೆ ಅಕ್ಷಯ ಅನ್ನುವಂತಹ ಕಾನ್ಸೆಪ್ಟ್ ಬಂದಿದ್ದು ಯಾವಾಗ, ಯಾವ ಕೆಲಸವನ್ನ ನಾವು ಈ ದಿನ ಮಾಡಬೇಕು, ಯಾವ ಕೆಲಸವನ್ನ ಮಾಡಬಾರ್ದು, ಹೀಗೆ ಸಾಕಷ್ಟು ಮಾಹಿತಿಯನ್ನ ದ್ವಾದಶ ರಾಶಿಗಳ ಫಲಾಫಲಗಳೊಟ್ಟಿಗೆ ಹಾಗೆ ಪಂಚಾಂಗ ಶ್ರವಣ ಮಾಡೋದ್ರ ಮುಖಾಂತರ ನಮ್ಮ ವೀಕ್ಷಕರಿಗೆ ಅನೇಕ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಮತ್ತೊಮ್ಮೆ ಎಲ್ರಿಗೂ ಸಹ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಈ ದಿನ ನಿಮಗೆ ಒಳ್ಳೇದಾಗ್ಲಿ, ಹಾಗೆ ನೀವು ಅನ್ಕೊಂಡಿದ್ದು ಎಲ್ಲದೂ ಕೂಡ ಶುಭವಾಗ್ಲಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.